ಕಾಶ್ಮೀರದ ವಿಚಾರದಲ್ಲಿ ಪ್ರಧಾನಮಂತ್ರಿಗಳು ಏನು ಬಹಳ ಬಿಗಿಯಾದಂತ ಕ್ರಮವನ್ನು ತೆಗೆದುಕೊಂಡಿದ್ದಾರೆ ಈ ವಿಷಯದಲ್ಲಿ ರಾಷ್ಟ್ರದ ಎಲ್ಲ ರಾಜಕೀಯ ಪಕ್ಷಗಳು ಐಕ್ಯತೆಯನ್ನು ತೋರಿಸಿದ್ದಾರೆ ಈ ದೇಶದ ನೂರ ಐವತ್ತು ಕೋಟಿ ಜನ ನಾವೆಲ್ಲ ಒಂದು ಮುಖವಾಗಿ ಪ್ರಧಾನಮಂತ್ರಿಗಳ ತೀರ್ಮಾನಕ್ಕೆ ನಾವು ಭದ್ರಾಗಿದ್ದೇವೆ ಇಂತಹ ಒಂದು ದುರ್ಘಟನೆ ಪ್ರವಾಸಿಗರ ಮೇಲೆ ಇಪ್ಪತ್ತೆಂಟು ಜನಗಳನ್ನ ಹತ್ಯೆ ಮಾಡಿದ್ದು ಇಬ್ಬರು ಫಾರಿನರ್ಸು ನಮ್ಮ ದೇಶದವರು ಇಪ್ಪತ್ತಾರು ಜನ ನಿಷ್ಕರ್ಣಿಯಿಂದ ಅವ್ರನ್ನ ಹತ್ಯೆ ಮಾಡಿದಂಥ ಯಾರು ಎಕ್ಸ್ಟ್ರಿಮಿಸ್ಟ್ ಇದ್ದಾರೋ ಅವ್ರನ್ನ ಸಂಪೂರ್ಣವಾಗಿ ನಾಶ ಮಾಡೋವರೆಗೂ ನಾನು ಬಿಡೋದಿಲ್ಲ ಅಂತೇಳಿ ಪ್ರಧಾನಮಂತ್ರಿಗಳು ಏನೆಲ್ಲ ಕ್ರಮವನ್ನು ತೆಗೆದುಕೊಡಬೇಕು ತೆಗೆದುಕೊಂಡಿದ್ದಾರೆ ಈ ವಿಷಯದಲ್ಲಿ ನಾನು ನನ್ನ ಅನುಭವದಿಂದ ನನ್ನ ಅಭಿಪ್ರಾಯವನ್ನು ತಿಳಿಸಿದ್ದೇನೆ ಇದು ಸೂಕ್ಷ್ಮವಾದ ವಿಚಾರ ಅದರಿಂದ ಈ ವಿಷಯದಲ್ಲಿ ಏನು ಕ್ರಮ ತೆಗೆದುಕೊಳ್ತೀರೋ ಅದಕ್ಕೆ ನಂದು ನನ್ನ ಭಕ್ಷದ್ದು ಕುಮಾರಸ್ವಾಮಿ ಆಗಿದ್ದಾರೆ ನಮ್ಮದು ಪೂರ್ಣ ಬೆಂಬಲ ಇದೆ ಅಂಥೇಳಿ ಈ ವಿಷಯದ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ ಮುಂದೆ ಕೂಡ ಏನು ಕ್ರಮ ತೆಗೆದುಕೊಳ್ತಾರೋ ಆ ಎಲ್ಲ ಕ್ರಮಕ್ಕೆ ನಾವು ನಾವು ನೋಡಕ್ಕಿಂತ ಬದಲಾಗಿ ಇಡೀ ದೇಶ ಪಕ್ಷ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಮುಂದೆಯಿಂದ ದುಷ್ಕೃತ್ಯ ನಡೆಯಬಾರದು ಹೇಳಿ ನಾವು ಅವರಿಗೆ ಪಾಠ ಕಲಿಸ್ತಾ ಬೇಕು ಹೇಳಿ ಏನು ಪ್ರತಿಜ್ಞೆ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು ಅವರ ಹಿಂದೆ ನಿಲ್ತ ಕಾಂಗ್ರೆಸ್ ನಾಯಕರಲ್ಲೂ ಮೊದಲು ಅವರು ಕೂಡ ತಮ್ಮ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತೆ ಶುದ್ಧ ಹೊಳಕು ಶುದ್ಧ ಒಂದ ಮೇಲೆ ಮತ್ತೆ ಪುನಃ ಅವರು ಈ ವಿಷಯದಲ್ಲಿ ಐಕ್ಯತೆಯ ಬಗ್ಗೆ ಪುನಃ ಪ್ರತಿಪಾದನೆ ಮಾಡಿದ್ದಾರೆ ಕಾಶ್ಮೀರದ ವಿಚಾರದಲ್ಲಿ ప్రధానమంత్రి బాగా బిగ్ క్రమకొండ ఈ విషయాల రాష్ట్రద ఎల్లా రాజకీయ ಪಕ್ಷಗಳು ಐಕ್ಯತೆಯನ್ನು ತೋರಿಸಿದ್ದಾರೆ ಈ ದೇಶದ ನೂರ ಐವತ್ತು ಕೋಟಿ ಜನ ನಾವೆಲ್ಲ ಒಂದು ಮುಖವಾಗಿ ಪ್ರಧಾನಮಂತ್ರಿಗಳ ತೀರ್ಮಾನಕ್ಕೆ ನಾವು ಭದ್ರಾಗಿದ್ದೇವೆ ಇಂತಹ ಒಂದು ದುರ್ಘಟನೆ ಪ್ರವಾಸಿಗರ ಮೇಲೆ ಇಪ್ಪತ್ತೆಂಟು ಜನಗಳ ಹತ್ಯೆ ಮಾಡಿದ್ದು ಇಬ್ಬರು ಫಾರಿನರ್ಸು ನಮ್ಮ ದೇಶದವರು ಇಪ್ಪತ್ತಾರು ಜನ ನಿಷ್ಕರ್ಣಿಯಿಂದ ಅವ್ರನ್ನ ಹತ್ಯೆ ಮಾಡಿದಂಥ ಯಾರು ಎಕ್ಸ್ಟ್ರಿಮಿಸ್ಟ್ ಇದ್ದಾರೋ ಅವ್ರನ್ನ ಸಂಪೂರ್ಣವಾಗಿ ನಾಶ ಮಾಡೋವರೆಗೂ ನಾನು ಬಿಡೋದಿಲ್ಲ ಅಂಥೇಳಿ ಪ್ರಧಾನಮಂತ್ರಿಗಳು ಏನೆಲ್ಲ ಕ್ರಮವನ್ನು ತೆಗೆದುಕೊಳ್ಳಬೇಕು ತೆಗೆದುಕೊಂಡಿದ್ದಾರೆ ಈ ವಿಷಯದಲ್ಲಿ ನಾನು ನನ್ನ ಅನುಭವದಿಂದ ನನ್ನ ಅಭಿಪ್ರಾಯವನ್ನು ತಿಳಿಸಿದ್ದೇನೆ ಇದು ಸೂಕ್ಷ್ಮವಾದ ವಿಚಾರ ಅದರಿಂದ ಈ ವಿಷಯದಲ್ಲಿ ಏನು ಕ್ರಮ ತೆಗೆದುಕೊಳ್ತೀರೋ ಅದಕ್ಕೆ ನಂದು ನನ್ನ ಪಕ್ಷದ್ದು ಕುಮಾರಸ್ವಾಮಿ ಆಗಿದ್ದಾರೆ ನಮ್ಮದು ಪೂರ್ಣ ಬೆಂಬಲ ಇದೆ ಹೇಳಿ ಈ ವಿಷಯದ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ ಮುಂದೆ ಕೂಡ ಏನು ಕ್ರಮ ತೆಗೆದುಕೊಡ್ತಾರೋ ಆ ಎಲ್ಲ ಕ್ರಮಕ್ಕೆ ನಾವು ನಾವು ನೋಡಕ್ಕಿಂತ ಬದಲಾಗಿ ಇಡೀ ದೇಶ ಪಕ್ಷಭೇದವಿಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಮುಂದೆಯಿಂದ ದುಷ್ಕೃತ್ಯ ನಡೆಯಬಾರದು ಅಂತೇಳಿ ನಾವು ಅವರಿಗೆ ಪಾಠ ಕಲಿಸ್ತೇಬೇಕು ಹೇಳಿ ಏನು ಪ್ರತಿಜ್ಞೆ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು ಅವರ ಹಿಂದೆ ನಿಲ್ತು ಕಾಂಗ್ರೆಸ್ ನಾಯಕರನ್ನು ಮೊದಲು ಅವರು ಕೂಡ ತಮ್ಮ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ ಮಧ್ಯೆ ಶುದ್ಧ ಹೊಡೆತು ಶುದ್ಧ ಒಂದ ಮೇಲೆ ಮತ್ತೆ ಪುನಃ ಅವರು ಈ ವಿಷಯದಲ್ಲಿ ಐಕ್ಯತೆಯ ಬಗ್ಗೆ ಪುನಃ ಪ್ರತಿಪಾದನೆ ಮಾಡಿದ್ದಾರೆ